ನನ್ನ ಹೆಸರು ಅಭಿಜಿತ್ ಅಂತ. ನಾನು ಇವತ್ತು ಫಸ್ಟ್ ನನ್ನ ಮತ ಚಲಾಯಿಸಿದೆ. ಖುಷಿ ಆಗ್ತಿದೆ ಫಸ್ಟ್ ಮತ ಚಲಾಯಿಸಿದ ಕಾರಣ.
ಓಂ ಪ್ರಿಯ, ಮನೆ ಕುಂಚಡ್ಕ. ಲೋಕಸಭೆಯಲ್ಲಿ ಚುನಾಯಿಸಿದ್ದೇನೆ, ತುಂಬ ಖುಷಿಯಾಯಿತು. ನಾನು ನಾರ್ಕೋಡಿನಲ್ಲಿ ಮತದಾನವನ್ನು ಮಾಡಿದ್ದೇನೆ.
ಸಾರಿಯ ಚುನಾವಣೆಗೆ ನಾನು ಫಸ್ಟ್ ಟೈಮ್ ವೋಟ್ ಮಾಡಿದ್ದೇನೆ. ನನಗೆ ತುಂಬ ಖುಷಿ ಆಯಿತು. ನನ್ನ ಹೆಸರು ಮಾನ್ಯ, ಹಿರಿಯಡ್ಕ ಮನೆ, ಅಮರಮುಡ್ನೂರು ವಿಲೇಜ್.
ಈ ಸಲ ಲೋಕಸಭಾ ಚುನಾವಣೆಗೆ ಭಾಗವಹಿಸಿ ತುಂಬ ಖುಷಿಯಾಗಿದೆ.
ಮತದಾನ ಮಾಡಿದ್ದೀರಾ?
ಮತದಾನ ಮಾಡಿದ್ದೇನೆ.
ಯಾವ ಬೂತಲ್ಲಿ?
ಕೋಲ್ಚಾರ್ ಬೂತ್.
ಮನೆ ಹೆಸರಲ್ಲಿ?
ಕಣಕೂರು ಕೊಚ್ಚಿ.
ನಾನು ಅಬ್ದುಲ್ ಸಮದ್ ಪಿ ಎಂ. ಈ ಸರಿ ಲೋಕಸ ಲೋಕಸಭಾ ಚುನಾವಣೆಯಲ್ಲಿ ನಾನು ಮೊದಲ ಮೊದಲನೆಯದಾಗಿ ಮತವನ್ನು ಚಲಾಯಿಸುತ್ತಿದ್ದೇನೆ. ಇದು ನನ್ನ ಪ್ರಥಮ ಮತವಾಗಿದೆ. ಈ ಬಾರಿ ಮಂಗಳೂರು ಲೋಕಸಭಾ ಕ್ಷೇತ್ರದ ಪದ್ಮರಾಜ್ ಅವರಿಗೆ ನನ್ನ ಅಮೂಲ್ಯವಾದ ಮತವನ್ನು ನೀಡಿದ್ದೇನೆ.
ನಿಮಗೆ ಮತ ಚಲಾಯಿಸಿದ್ದು ಖುಷಿಯಾಗಿದೆ?
ಬಹಳ ಖುಷಿಯಾಗಿದೆ.
ನನ್ನ ಹೆಸರು ಶ್ರೀಧರ, ನಾ ಪೈಲಾರು ಮನೆ ನನ್ನದು. ನಾನು ಮೊದಲ ಬಾರಿ ಈ ಲೋಕಸಭಾ ಚುನಾವಣೆಯಲ್ಲಿ ಮತ ಹಾಕಿರ್ತೇನೆ. ಮತ ಹಾಕಿದ್ದು ತುಂಬ ಖುಷಿಯಾಗಿರ್ತದೆ ನನಗೆ.
ನನ್ನ ಹೆಸರು ಅದಿತಿ ಕಲೇರಿ ವಾಸುದೇವ. ನನ್ನ ತಂದೆ ಹೆಸರು ವಾಸುದೇವ, ಅಮ್ ಅಮ್ಮನ ಹೆಸರು ಶೀಲಾವತಿ. ಇವ್ರ ಜೊತೆ ನಾನು ಓಟ್ ಹಾಕ್ಲಿಕ್ಕೆ ಬಂದಿದ್ದೀನಿ. ಮತ್ತು ನಾನು ಫಸ್ಟ್ ಇಯರ್ ಫಾರ್ಮ್ ಡಿಲಿ ಓದ್ತಿದ್ದೀನಿ, ಮಲ್ಲಿಗೆ ಕಾಲೇಜ್ ಆಫ್ ಫಾರ್ಮಸಿ, ಬೆಂಗಳೂರು. ಮತ್ತು ಇದು ನಾನು ಓಟ್ ಇಲ್ಲಿ ಬೀದಿಗುಡ್ಡೆಯಲ್ಲಿ ಹಾಕ್ಲಿಕ್ಕೆ ಬಂದಿದ್ದೀನಿ. ನಂದಿದು ಫಸ್ಟ್ ವೋಟು ಲೋಕಸಭಾ ಎಲೆಕ್ಷನ್ ನಂದಿಲ್ಲಿ. ತುಂಬ ಖುಷಿ ಆಯಿತು ಫಸ್ಟ್ ಟೈಮ್.
ಬಾರಿಗೆ ಪ್ರಪ್ರಥಮ ಬಾರಿಗೆ ನಾನು ಲೋಕ ಚುನಾವಣೆಯಲ್ಲಿ ಭಾಗವಹಿಸಿದ್ದೇನೆ. ಮೊಟ್ಟ ಮೊದಲ ಬಾರಿಗೆ ನನ್ನ ಓಟು ಹಾಕಿದ್ದೇನೆ ಈ ಸಲ. ತುಂಬ ಖುಷಿಯಾಗಿದೆ ನನಗೆ. ನನ್ನ ಹೆಸರು ನಿಖಿತಾ ಅಂತ.
ಮನೆ
ಮನೆ ಬೆಳ್ಳಾರೆ.
ಮೊಹಮ್ಮದ್ ತೌಫೀಕ್.
ಫಸ್ಟ್ ಟೈಮ್ ವೋಟ್ ಮಾಡ್ತಾ?
ಹೌದು.
ಏನು ಅನಿಸ್ತು ನಿಮಗೆ?
ತುಂಬ ಖುಷಿ ಆಗ್ತಿದೆ. ಒಂದು ಭಾರತದ ಪೌರನ ನೆಲೆಯಲ್ಲಿ ಮೊದಲ ಬಾರಿಗೆ ವೋಟ್ ಮಾಡ್ತಿದ್ದೇನೆ. ತುಂಬ ಖುಷಿ ಇದೆ ಅಷ್ಟೇ.
ಲೋಕಸಭೆಯಲ್ಲಿ ಪ್ರಥಮ ಓಟ್ ಹಾಕಿದ್ದೇನೆ, ತುಂಬ ಖುಷಿ ಆಯಿತು. ಯಶಸ್ವಿನಿ.
ಎಲ್ಲಿ ಮನೆ?
ಪೈಲೂರು.
ಪೈಲಾರ?
ಹಾಂ, ಪೈಲೂರು.
ನನ್ನ ಹೆಸರು ಅಭಿಷೇಕ್. ಈ ಬಾರಿಯ ಪ್ರಪ್ರಥಮ ಓಟ್ ಹಾಕಿ ನನಗೆ ತುಂಬ ಖುಷಿಯಾಗಿದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ, Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.